ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಗೊಜ್ಜವಲಕ್ಕಿಯನ್ನು ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಬೇಗನೆ ದಿಢೀರಂತ ಮಾಡ್ಕೋಬೋದು. ಇಲ್ಲಿ ನೋಡಿರಿ, ನಾನು ಒಂದು ದೊಡ್ಡ ಚಮಚದಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ಘಮ್ಮಂತ ಪರಿಮಳ ಬರಬೇಕು, ಸ್ವಲ್ಪ ಚಟಪಟ ಅಂತ ಸಿಡಿಯೋದಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕನೂ ಎಳ್ಳನ್ನು ಹುರ್ಕೋಬೇಕು. ನೀವು ಕಪ್ಪೆಳ್ಳು ಸಹ ಹಾಕೋಬೋದು, ನಾನಿಲ್ಲಿ ಬಿಳಿ ಎಳ್ಳನ್ನು ಬಳಸ್ತಾ ಇದ್ದೀನಿ. ಸ್ನೇಹಿತರೆ, ಮೊನ್ನೆ ನಿಮಗೆ ಸಾರಿನ ಪುಡಿ ಮಾಡುವ ರೆಸಿಪಿಯನ್ನು ತೋರಿಸಿದ್ನಲ್ಲ, ಅದೇ ಸಾರಿನ ಪುಡಿಯನ್ನು ಬಳಸಿ ನಾನಿವತ್ತು ಗೊಜ್ಜವಲಕ್ಕಿಯನ್ನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ದೊಡ್ಡ ಬಟ್ಲಾಗಷ್ಟು ಅವಲಕ್ಕಿಯನ್ನು ತೊಗೊಂಡು ಚೆನ್ನಾಗಿ ಎರಡು ಮೂರು ಸಲ ತೊಳೆದು ನೆನೆ ಹಾಕಿದ್ದೀನಿ. ಅಂದರೆ ನೀರು ಜಾಸ್ತಿ ಹಾಕಬಾರ್ದು, ಸುಮ್ಮನೆ ನೀರು ಚುಮುಕ್ಸ್ಬಿಟ್ಟು ಮುಚ್ಚಿಟ್ಬಿಡಬೇಕು. ತುಂಬ ಚೆನ್ನಾಗಿ ನೆನೆಯುತ್ತೆ. ಮೂರು ಸಲ ತೊಳೆದಿದ್ದ ನೀರೇ ಸಾಕು ಸ್ನೇಹಿತರೆ, ಸುಮ್ಮನೆ ನೀರು ಚುಮುಕ್ಸಿ ಮುಚ್ಚಿಟ್ಬಿಡ್ರಿ, ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿ ಇಟ್ಟಿದ್ದೆ. ಆ ಹುಣಸೆಹಣ್ಣಿನ ರಸವನ್ನು ಈ ಅವಲಕ್ಕಿಗೆ ಹಿಂಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ನೀರು ಹಾಕಬೇಡ್ರಿ ಅಂತ ಹೇಳಿದೆ, ಯಾಕಂದರೆ ಹುಣಸೆಹಣ್ಣಿನ ನೀರು ಹಾಕಿದ್ಮೇಲೆ ನಮಗೆ ಮತ್ತೆ ನೀರು ನೀರಾಗುತ್ತೆ. ಅದಕ್ಕೋಸ್ಕರ ನೋಡಿರಿ, ಇದಕ್ಕೆ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಹುಣಸೆಹಣ್ಣು ಎಷ್ಟು ತೊಗೊಂಡಿದ್ನೋ ಅಷ್ಟೇ ಗಾತ್ರದಷ್ಟು ಬೆಲ್ಲವನ್ನು ಪುಡಿ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ಬೆಲ್ಲ ಮತ್ತು ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಮುಂದೆ ಇರಬೇಕು, ಚೆನ್ನಾಗಿರುತ್ತೆ. ನೋಡಿರಿ, ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಎರಡು ಚಮಚದಷ್ಟು ಸಾರಿನ ಪುಡಿ. ಮೊನ್ನೆ ಮಾಡಿದ್ವಲ್ಲ ಸಾರಿನ ಪುಡಿ, ಅದೇ ಸಾರಿನ ಪುಡಿನೇ ಬಳಸ್ಬಿಟ್ಟು ನಾನು ಗೊಜ್ಜವಲಕ್ಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ದಿಢೀರಂತ ಮಾಡ್ಕೋಬೋದು. ನಿಮಗೇನು ಬೇರೆ ಡಿಫ್ರೆನ್ಸಸ್ ಗೊತ್ತಾಗೋದಿಲ್ಲ. ಸಾರಿನ ಪುಡಿಯಿಂದನೇ ನಾನು ಮಾಡ್ತಾಯಿರ್ತೀನಿ ಅವಾಗವಾಗ ಗೊಜ್ಜವಲಕ್ಕಿನ. ನೋಡಿರಿ, ಹೀಗೆ ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು, ಉದುರುದ್ರಾಗಿ ಇರಬೇಕು. ನಿಮಗೆ ತುಂಬ ಉದುರು ಅನ್ನಿಸ್ತು, ಗಟ್ಟಿ ಗಟ್ಟಿ ಅನ್ನಿಸ್ತು ಅಂದರೆ ಒಂದು ಸ್ವಲ್ಪ ನೀರು ಚುಮ್ಸ್ಕೋಬೋದು. ಹುಣಸೆಹಣ್ಣಿನ ರಸದಲ್ಲೇ ಮತ್ತೆ ನೆನೆಯುತ್ತೆ ಅದು, ಅದಕ್ಕೋಸ್ಕರ ನೋಡಿರಿ ಹೀಗೆ ಚೆನ್ನಾಗಿ ಅವಲಕ್ಕಿ, ಹುಣಸೆ ಹಣ್ಣಿನ ರಸ, ಬೆಲ್ಲ ಎಲ್ಲವನ್ನು ಕಲಿಸ್ಕೊಂಬಿಡ್ಬೇಕು. ಇದು ಕಲಸಾದ್ಮೇಲೆ ನಾವು ಎಳ್ಳು ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಸಣ್ಣದಾಗಿ ಕುಟ್ಕೋಬೇಕು. ನೀವು ಮಿಕ್ಸಿಗಾದರೂ ಹಾಕೋಬೋದು, ನಾನಿಲ್ಲಿ ಕುಟಾಣಿಗೆ ಹಾಕಿ ಕುಟ್ಟಿಡ್ತಾ ಇದ್ದೀನಿ. ಈ ಥರ ಎಳ್ಳಿನ ಪುಡಿ ತೆಗೆದಿಟ್ಕೋಬೇಕು ಕುಟ್ಕೊಂಡು. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಎರಡು ಹಸಿಮೆಣಸಿನ್ಕಾಯಿ ನಾನಿಲ್ಲಿ ಉದ್ದುದ್ದನಾಗಿ ಸೀಳಿ ಇಟ್ಕೊಂಡಿದ್ದೀನಿ. ನೀವು ಖಾರ ಬೇಕು ಇನ್ನೊಂದು ಸ್ವಲ್ಪ ಅಂದರೆ ನೀವು ಜಾಸ್ತಿನೂ ಹಾಕ್ಕೋಬೋದು ಹಸಿಮೆಣಸಿನ್ಕಾಯಿ. ಸಾರಿನ ಪುಡಿನೂ ಸ್ವಲ್ಪ ಖಾರ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಎರಡು ಹಾಕಿದ್ದೀನಿ ಅಷ್ಟೇ. ಇಲ್ಲಿ ಒಗ್ಗರಣೆಗೆ ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಒಂದು ಚಮಚ ಸಾಸಿವೆ, ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ನಾವು ಗೊಜ್ಜ ಅವಲಕ್ಕಿಗೆ ಒಗ್ಗರಣೆಯನ್ನು ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿರಿ, ಕಡಲೆ ಬೀಜವನ್ನು ಹಾಕಿದ್ದೀನಿ. ಶೇಂಗಾ, ಸ್ವಲ್ಪ ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ಒಂದು ಸಲ ಫ್ರೈ ಮಾಡ್ಕೊಂಡ್ಬಿಟ್ಟು ಇದಕ್ಕೀಗ ನಾನು ಒಂದು ಚಮಚದಷ್ಟು ಉದ್ದಿನಬೇಳೆ, ಒಂದು ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ.
ಇದನ್ನು ಅಷ್ಟೇ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಹುರ್ಕೋಬೇಕು. ಕಡಲೆಕಾಯಿ ಫ್ರೈ ಆಗಬೇಕು, ಕಡಲೆಬೇಳೆ ಉದ್ದಿನಬೇಳೆನೂ ಚೆನ್ನಾಗಿ ಕೆಂಪಾಗಬೇಕು. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಕಲರ್ಗೋಸ್ಕರ, ಮತ್ತು ಇಂಗು ಒಂದು ಸ್ವಲ್ಪ ಹಾಕಿದ್ದೀನಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಬೇಗನೆ ಮಾಡ್ಕೋಬೋದು ಸ್ನೇಹಿತರೆ. ಯಾರಾದರೂ ಗೆಸ್ಟ್ಗಳು ಬಂದಾಗ ಅಥವಾ ನಾವೇ ಉಪವಾಸ ಮಾಡೋ ದಿವಸ, ದಶಮಿ ದ್ವಾದಶಿ ಮಾಡ್ಕೋಬೋದು, ಶನಿವಾರದ ಒಪ್ಪತ್ತು ಮಾಡುವಾಗ ಮಾಡ್ಕೋಬೋದು. ನೋಡಿರಿ, ಈಗ ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೆ ನಾವಾಗಲೇ ಕಲಸಿಟ್ಕೊಂಡ್ವಲ್ಲ ಅವಲಕ್ಕಿ, ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದು ಸಲ ಕಲಸ್ಕೊಂಬಿಡೋಣಂತೆ. ಒಗ್ಗರಣೆ ಎಲ್ಲ ಚೆನ್ನಾಗಿ ಅವಲಕ್ಕಿಗೆ ಕಲ್ತ್ಕೋಬೇಕು. ನೋಡಿರಿ, ಈಗ ಅವಲಕ್ಕಿ ಎಲ್ಲ ಕಲಸಾಯಿತು, ಒಗ್ಗರಣೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ನೀವು ಬೇಕಾದರೆ ಹುಣಸೆ ಹಣ್ಣು ಬೆಲ್ಲ ಹಾಕಿದ್ವಲ್ಲ, ಆಗೂ ಸಹ ಉಪ್ಪನ್ನು ಹಾಕಿ ಕಲಿಸ್ಕೋಬೋದು. ನಾನು ಒಗ್ಗರಣೆಗೆ ಹಾಕಿದ್ಮೇಲೆ ಹಾಕ್ತಾಯಿದ್ದೀನಿ ಅಷ್ಟೇ. ಮತ್ತು ಇದಕ್ಕೆ ನಾವು ಕುಟ್ಟಿ ಇಟ್ಕೊಂಡ್ವಲ್ಲ ಎಳ್ಳಿನ ಪುಡಿ, ಅದನ್ನು ಹಾಕಬೇಕು. ಒಳ್ಳೆ ಘಮ್ಮಂತ ಪರಿಮಳ ಬರ್ತಾ ಇರುತ್ತೆ ಸ್ನೇಹಿತರೆ. ಎಳ್ಳು ಪುಡಿ ತುಂಬ ಟೇಸ್ಟ್ ಕೊಡುತ್ತೆ ಅದು ಅವಲಕ್ಕಿಗೆ. ಈಗ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಅವಲಕ್ಕಿ ಬಿಸಿ ಆಗೋ ತನಕನೂ ನಾವು ಫ್ರೈ ಮಾಡ್ಕೋಬೇಕು. ಇಷ್ಟೇ ಸ್ನೇಹಿತರೆ, ತುಂಬ ಸುಲಭವಾಗಿ ನಾವು ಗೊಜ್ಜವಲಕ್ಕಿ ಮಾಡ್ಕೋಬೋದು. ಮುಂಚೆನೇ ನಾವು ಹುಣಸೆ ಹಣ್ಣು ನೆನೆಸ್ಕೊಂಡು ಅವಲಕ್ಕಿ ನೆನೆಸಿಟ್ಕೊಂಡ್ಬಿಟ್ರೆ ತುಂಬ ಬೇಗನೆ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಒಂದು ಸಲ ಫ್ರೈ ಮಾಡಿಕೊಂಡು ಅವಲಕ್ಕಿ ಬಿಸಿ ಆಗೋ ತನಕನೂ ಒಲೆ ಮೇಲೆ ಇಟ್ಕೊಂಡ್ರೆ ಸಾಕು. ಗೊಜ್ಜವಲಕ್ಕಿ ರೆಡಿ. ದಿಢೀರಂತ ಮಾಡ್ಕೊಳ್ಳೋವಂತಹ ಗೊಜ್ಜವಲಕ್ಕಿ ಸ್ನೇಹಿತರೆ. ಸಾರಿನ ಪುಡಿ ಇತ್ತು ಅಂತಂದರೆ ಏನೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ತುಂಬ ಬೇಗನೆ ಮಾಡ್ಕೋಬೋದು. ಹೇಗನ್ನಿಸ್ತು ಸ್ನೇಹಿತರೆ? ಟ್ರೈ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.